ಪ್ರಾಣಪತಿ,
ಪ್ರಾಣ ಸುಂದರಿ,
ನಮ್ಮ ಪಿತನು ನಿನ್ನ ಪರಾಕ್ರಮಕ್ಕೆ ಮೆಚ್ಚಿ ನನ್ನನ್ನು ಕೊಟ್ಟು ನಿನಗೆ ಮದುವೆಯನ್ನು ಮಾಡಿರುವನು. ಕಾಂತ, ಈಗ ನನ್ನನ್ನು ಮರೆತು ಕರ್ಣ ದ್ರೋಣರ ಕೂಡ ರಣರಂಗಕ್ಕೆ ಹೋಗುವುದು ಸರಿಯಲ್ಲ.
ಕಾಂತೆ, ಅದು ಯಾತಕ್ಕೆ ಸರಿಯಲ್ಲ?
ಅದು ಯಾತಕ್ಕೆಂದರೆ ಹಿಂದಕ್ಕೆ ರತಿಯ ಮಾತು ಮೀರವಾದ ಮನ್ಮಥನು ಅರನ ನೇತ್ರಕ್ಕೆ ಭಸ್ಮಕೃತನಾದನಂತೆ.
ಅದು ಯಾತಕ್ಕೆ ಸುಂದರಿ? ಹಾ,
ಸತಿಯಾದ ಎನ್ನ ಮಾತನ್ನು ಮೀರಬೇಡ ಪ್ರಾಣೇಶ, ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಹೇ ಮಡದಿ ಮಡೆ ಜಡ ಜಾಕ್ಯರ ಮಡದ ಮನ್ಮಥನ ತನ್ನ ಜಡಜಾಸ್ತ್ರದನ್ನ ಮುರುಡನ ವೇಸ್ಕಲಿತ ಮಾಡುವನಂದ ಹೋಗಿ ಮುರುಡನ ಕಣ್ಣೆತ್ತಿಗೆ ಭಸ್ಮಾಕೃತನಾದನಂದ ಬೇಡದೇನಿದೆ. ಆದರೆ ಮನ್ಮಥನೊಬ್ಬ ನಡೆದರೆ ಸಮಸ್ತ ದೇವತಾ ನಿಕರಕ್ಕೆ ತಾರಕನ ಬಾಧೆಯಂತೆಪ್ಪಿಸಿ ಗಿರಿಜಾದೇವಿಗೆ ಪರಮೇಶ್ವರನಿಗಳು ಪಾಣಿಗ್ರಹಣ ಮಾಡಿದವರ ಜನ್ಮ ಸಾಮಾನ್ಯ ಮಾಡಿಕೊಂಡರು. ಗಿರಿಜಾ ಸಮರಂಗದ ಸುರಮಂಡಲೇತರ ದಂಡಿನ ಭುಜಬಲ ತಂಡರಾದ ಕರ್ಣ ದ್ರೋಣಾದಿಗಳೆಂಬ ಸುಂಡಾಲ ಸಮುದಾಯಕ್ಕೆ ಗಂಡ ಬೇರೆಂದು ನೆನಸದಿದ್ದಡೆ. ಅಹೇ ರಮಣ, ಇಂದ್ರ ಕೀಲಾದ್ರಿಗಳ ಗಿರಿಜ ರಮಣ ನಡುಗೂಡಿ ಬಿದ್ದವಂಕೈದು ಪತ್ರತರವಾದ ರುದ್ರಾಸ್ತ್ರ ಪಡೆದು. ಅಹೇ ರಮಣೆ, ಅರ್ಜುನನ ಅರ್ಧಾಂಗಿನಿಗೆ ಸುಭದ್ರಿಗೆ ಗರ್ಭಾಬ್ದಿಯಲ್ಲಿ ಉದ್ಭವಿಸ ತತ್ತರಣಿಯೋಳು ಅಭಿಮನ್ಯವನೆಂಬ ಹೆಸರಂತ ಸಾರ್ಥಕವೇದ ನಾಡಿ ಕಾರಣವಿರಬೇಡಿ.
ಪ್ರಿಯ
ಪ್ರಿಯ
ಕಾಂತ,
ಸುಂದರಿ,
ನಿನ್ನ ಪಂಥವನ್ನು ಬಿಡುವುದಲ್ಲವೇ?
ಸರ್ವದಾ ಬಿಡಬಲ್ಲ ಸುಂದರಿ,
ಹೋಗುವೆಯಾ?
ಹೋಗುವನ ಸುಂದರಿ,
ಇದೇ ನಿನ್ನ ಮಾತೆ?
ಹೌದು ಸುಂದರಿ.
ಕಾಂತ, ಪ್ರಿಯ ಕೇಳು.
ಕಾಂತೆ ಪ್ರಿಯ, ಚೆನ್ನಾಗಿ ಹೇಳು
ಇಂಥ ಪಂಥ ಏಕೆ ನಿನಗೆ ಕಾಂತ, ಏಕೆ ನಿನಗೆ? ಪ್ರಿಯ, ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಏಕೆ ನಿನಗೆ ಕಾಂತ, ಇಂಥ ಪಂಥ ಏಕೆ ನಿನಗೆ?
ಪ್ರಿಯ.
ಸಂಗರಕ್ಕೆಂದೋ ಹೋಗನೆಂದೋ, ಸಂಗರಕ್ಕೆಂದೋ ಹೋಗನೆಂದೋ ಕೇಳೋದೆಂದೋ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಏಕೆ ನಿನಗೆ ಕಾಂತ, ಇಂಥ ಪಂಥ ಏಕೆ?
ನಿನ್ನ ಜನಕರೋ ಜಗದಿ ಬಲಾಢ್ಯರು, ದುರದಳ ವೈರಿಯ ಗೆದ್ದು ಬರ. ನಿನ್ನ ಜನಕರೋ ಜಗದಿ ಬಲಾಢ್ಯರು, ದುರದಳ ವೈರಿಯ ಗೆದ್ದು ಬರುವರು. ನೀನೇ ಹೋದರೆ ನನಗ್ಯಾರೋ ಆಪ್ತರು, ನೀನೇ ಹೋದರೆ ನನಗ್ಯಾರೋ ಆಪ್ತರು. ಸತಿಯಳ ಮಾತನ ಕೇಳವನವನ, ಸತಿಯಳ ಮಾತನ ಕೇಳವನವನ, ದೊರಕೆ ಕಳಿಸಲಾರೆನೋ. ಇಂಥ ಪಂಥ, ಇಂಥ ಪಂಥ, ಇಂಥ ಪಂಥ ಏಕೆ ಬರಲೇ ಕಾಂತ, ಇಂಥ ಪಂಥ ಏಕೆ ಬರಲೇ. ರಮಣ,
ರಮಣೆ,
ಪ್ರಿಯ
ಪ್ರಿಯ
ಬಿಳಿಯಾಳು ರಾಮಯ್ಯ ತಾತನವ್ರು ಎಲ್ಲಿದ್ರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಿಳಿಯಾಳು ರಾಮಯ್ಯ ತಾತನವರು.
ರಮಣ,
ರಮಣೆ,
ಸಮರಂಗದ ವಿಚಾರ ನಿಮ್ಮ ಜನಕರಿಗೆ ಗೊತ್ತು, ನಿನಗಲ್ಲ. ಕಾಂತ, ರಣರಂಗಕ್ಕೆ ಹೋಗಿ ಹಿಂದೆ ತಿರುಗಿ ಬಂದರಂತೂ ಒಳಿತವಾಯಿತು.
ಸುಂದರಿ,
ಇಲ್ಲವಾದರೆ ನಮ್ಮ ಜೀವನವೇ ದುಃಖ.
ಮೂರು ಲೋಕದ ಗಂಡುಗಳ ಗಾಂಡೀವ ನಂದನನ ಸುಂದರಿ,
ಚಿಕ್ಕತನದಲ್ಲಿ ಸಮರಕ್ಕೆ ಹೋಗಲು ತಕ್ಕ ನಡತೆಯಲ್ಲ ರನ್ನ ಬುದ್ಧಿ ಸಂಪನ್ನ.
ಆ ಹೇ ನೀರಜಾಕ್ಷಿಯೇ, ಘೋರ ದೈತ್ಯರಾದ ಸಿಂಹವಕ್ರ ತಾರಕಾದಿಗಳ ಶಿರವನ್ನು ಆರಿಸಿದ ಆರ್ಮುಖದ ಸನ್ಮುಖದ ಪೂರ್ವದರದಲ್ಲಿ ಸಂಹಾರ ಮಾಡಲಿಲ್ಲವ? ಅಹೇ ಸುಂದರಿ, ಕುಟಿಲನಾದ ಕೌರವನ ಕಟಕವಂಪಟ್ಟು ಎನ್ನ ಭುಜಬಲ ಪಟಾಟೋಪತಿ ಗುರುಪನ ಅದಟವನ್ ದಟಬಡನ ಬರಬಡದ ಕಲಿವಡಾಟವನೆಂಬುವದ ಈ ಜಗತ್ತಡದಲ್ಲಿ ಕೀರ್ತಾಂಗನೆಯನ್ನು ನಟನ ಮಾಡಿಸುವ ಸುಮನನಿಗೆ ಎಂತ ಮಾತನಾಡಲು?
ಹೇ ಸುಂದರಿ, ದಿಟ್ಟತನದ ಯುಧಿಷ್ಠಿರನಿಗೆ ಪಟ್ಟ ಕಟ್ಟಿಸಿದಂತಡ ಜಗಜ್ಜಟ್ಟೈ ವೀರರ ಸಭೆಗಟ್ಟೆ ಪಾತ್ರನ ಮಗನಂದು ಹುಟ್ಟಿ ಸಾರ್ಥಕವೇನು? ಎಲೆ ಉತ್ತರಿ, ಯಮಗಿಂತ ಉತ್ಕೃಷ್ಟತರ ಕೋಪ ಬರಬದ ಸುಂದರಿ, ಇಡೀ ನನ್ನ ಮಂದಿರದ ಅಡಿಗೆ ದಾರಿ. ಹೇ ಕಾಂತೆ, ಪ್ರಿಯೇ,
ಪ್ರಿಯ, ನಿನ್ನ ಪಯಣವೆಲ್ಲಿಗೆ?
ನಾನು ಹೋಗುವ ಪಯಣವ ನಿನಗೆ ಅದಕ್ಕೆ ಬೇಕು ಸುಂದರಿ.
ನಿನ್ನ ಸತಿ ನಾನಲ್ಲವೇ?
ಸತಿಯಳ ಮುಂದೆ ತಿಳಿಸಿ ಹೋದರೆ ಹೋದ ಕಾರ್ಯ ಜಯವಾಗುವುದಿಲ್ಲ.
ಹಾಗೆ ಹೋದರೆ ಜಯವಾಗುವುದೇ?
ಹೌದು ಸುಂದರಿ,
ಯಾರು ಹೇಳಿದರು?
ಹಿರಿಯರು ಹೇಳಿರುವರು ಸುಂದರಿ.
ಹಿರಿಯರೇ ಹೇಳಿರುವರೇ?
ಹೌದು ಸುಂದರಿ.
ಪ್ರಾಣೇಶ್ವರ, ಹೇಳಲೇ?
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು ಸುಂದರಿ, ಚೆನ್ನಾಗಿ ಹೇಳು.
ಹೇಳುವೆನ ಕೇಳು. ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸು ಪಯಣದ ವಿವರ. ಲ ಲ ಲ ಲ ಲ ಲ ಲ ಲ. ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಬಾಳಿನ ಇನಿಯ. ಲ ಲ ಲ ಲ ಲ ಲ ಲ ಲ. ಅರವಿಂದ ಸರಿ ಸುಂದರ ನವ ಮೋಹನ ಚಂದಿರ.
ಅದೇನು ಚೆನ್ನಾಗಿ ಸುಂದರ ಹೇಳು ಸುಂದರಿ.
ಚಂದ್ರನನ್ನು ಆಶ್ರಯಿಸಿದ ಚಕೋರ ಪಕ್ಷಿಯಂತೆ ನಾವು ತಮ್ಮನ್ನು ಆಶ್ರಯಿಸಿ ಬಂದಿರುವೆವಲ್ಲವೇ?
ಹಾ ಹಾ ಸುಂದರಿ, ಸುಂದರಿ,
ಸುಂದರ, ಅಷ್ಟರೊಳಗೆ ಎನ್ನ ಮೇಲೆ ಕಲ್ಲು ಮನಸ್ಸು ಮಾಡಿ ಈ ರೀತಿ ಹೇಳದ ಕೇಳದ ಹೋಗುವುದು ತಕ್ಕ ನಡತೆಯಲ್ಲ ಕಾಂತ ಗುಣವಂತ.
ಹೇ ಪದ್ಮಾಕ್ಷಿಯೇ, ಪದ್ಮಯುಗದಲ್ಲಿರ್ಪ ದುರ್ಬುದ್ಧಿಗಳಪ್ಪ ಯಾವ ದೈನಿಗಳ ವೃತ್ತಿಯಪ್ಪಾತಿಗಳ ಗದ್ದಲಕ ವಂದನ ಉದ್ರಾಂತನಾಗಿ ಸಿಂಹಾಸನೆಯ ಕೈಯುತ್ತ ಹೋಗುವ ಸಮಯದಲ್ಲಿ ನೀನು ಎಲ್ಲ ನಿಲ್ಲಿಸಬೇಡ. ಹೇ ಸುಂದರಿ, ಒಬ್ಬ ಬಾಪುರೇ ತುಗಿಲನಾದ ಕೌರವನ ಕಟಕೋ ಪುರ. ಹೇ ಸುಂದರಿ, ಬಾಪು ಬಾಪುರ ಕುರುಮಂಡಲಾಧಿಪನಾದ ಕುರುಮಂಡಲೇಶನ ದಂಡಿನೊಳಗೆ ಗಾಂಡೀವಿ ಸಂಭವನಿಗೆ ಸಮದಂಡಿಯಾದ ಗಂಡುಗಲಗಳ ಇಲ್ಲವೆಂದೆನಿಸಿ ದಿಗ್ಮಂಡಲವ ಬಿರ್ರಬರಿಯುವಂತೆ ಪಡಿಸಿ ಬರುವನು.
ಸುಂದರ
ಹೇ ರಮಣಿ, ಕದನ ಪ್ರಸಿದ್ಧರಾದ ನಕಲಾದಿಗರನ್ನು ಕೈಗೊತ್ತಿಸಿರುವ ಮಧುಮುಖನಾದ ಗುರುಬಲ ಬಲ ಬದರ ಮಧ್ಯ ಕೋಪಾಗ್ನಿಯಿಂದ ಭೋಗಮನೆ ಮದಗಜಗಾಮನೆ ನಡೆಯ ಸದನಕ್ಕೆ ಬೇಗನೆ. ಯಾಕ ಸಂಕಟ ಯಾಕ
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ ಎಂದು ಹೇಳಿದೆ?
ಕೌರವ ಕರ್ಣ ದ್ರೋಣಾದಿಗಳೊಡನೆ ಸುಂದರಿ
ಕರ್ಣ ದ್ರೋಣಾದಿಗಳನ್ನು ಜಯಿಸುವೆಯಾ?
ಸಹಜವಾಗಿ ಜಯಿಸಿ ಬರಬರ.
ನಿನ್ನಿಂದ ಆಗುವುದೇ?
ಮತ್ತಾರಿಂದ ಆಗುವುದು ಸುಂದರಿ?
ನಿನ್ನ ಹೆತ್ತಾತನಿಂದ ಆಗುವುದು.
ಅವನ ಆತನ ನಂದನನ
ಆತನಿಲ್ಲದ ಸಮಯದಲ್ಲಿ ನೀನು ಈ ರೀತಿ ಪಂಥವನ್ನು ತೊಟ್ಟು ಹೋಗುವುದು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಪ್ರಿಯ, ಅದು ಯಾತಕ್ಕೆ ಸರಿಯಲ್ಲವೆಂದು ಕೇಳಿದೆಯಾ?
ಸುಂದರಿ, ಹೌದು ಸುಂದರಿ.
ಪ್ರಾಣೇಶ್ವರ, ಹೃದಯೇಶ್ವರ, ಹೇಳಲೇ ಕೇಳುವೆಯಾ?
ಪ್ರಾಣೇಶ್ವರಿ, ಹೃದಯೇಶ್ವರಿ, ಚೆನ್ನಾಗಿ ಹೇಳ. ಸಹಜವಾಗಿ ಕೇಳುವನು ಸುಂದರಿ.
ಪಾರ್ಥನ ಕುವರ ರಣಧೀರ,
ಸುಂದರಿ,
ಪಂಥವ ಬಿಡು ನೀ ಪ್ರಾಣೇಶ್ವರ, ಸುಂದರನೇ ಚಂದಿರನೇ ಸುಂದರನೇ ನೀ ನನ್ನವನೇ. ಅಹೋ ಪ್ರಿಯ, ನಿನ್ನ ಪಂಥವನ್ನು ಬಿಡಲಾರೆಯ?
ಅಹೇ ಪ್ರಿಯೇ, ಸಹಜವಾಗಿ ಹೋಗುವನ ಸುಂದರಿ.
ಪಾರ್ಥನ ಕುವರ ರಣಧೀರ, ಪಂಥವ ಬಿಡು ನೀ ಪ್ರಾಣೇಶ್ವರ, ಮತಿವಂತ ಓ ಗುಣವಂತ ಗುಣವಂತ ಬಿಡು ಪಂಥ.
ಚಿಕ್ಕತನದಲ್ಲೇ ದೂರಕ್ಕೆ ಹೋಗುವುದು ತಕ್ಕ ನಡತೆಯಲ್ಲ. ಚಿಕ್ಕತನದಲ್ಲೇ ದೂರಕ್ಕೆ ಹೋಗುವುದು ತಕ್ಕ ನಡತೆಯಲ್ಲ. ಚಕ್ರ ಬಿಂಬ ರಚಿಸಿಹ ದ್ರೋಣ, ಜಗಕ್ಕೆ ಓರ್ವನೇ ಮಹಾನಿಪುಣ. ಚಕ್ರ ಬಿಂಬ ರಚಿಸಿಹ ದ್ರೋಣ, ಜಗಕ್ಕೆ ಓರ್ವನೇ ಮಹಾನಿಪುಣ. ಧನುರ್ವಿದ್ಯೆಯಲ್ಲಿ ಲೋಕದ ಜಾಣ, ದುರದಲ್ಲಿ ದ್ರೋಣ. ಪ್ರಿಯ, ಎನ್ನ ಮಾತನ್ನು ಕೇಳು, ಈ ನಿನ್ನ ದುರದಾಸೆಯನ್ನು ಮರೆ ಮಾಡು.
ಪ್ರಿಯೇ, ಕ್ಷತ್ರಿಯರ ಧರ್ಮವಲ್ಲ ಸುಂದರಿ.
ಇದು ಸರಿಯಲ್ಲ ಪ್ರಿಯ.
ಅದು ಯಾತಕ್ಕೆ ಸರಿಯಲ್ಲ?
ಅದು ಯಾತಕ್ಕೆಂದು ಕೇಳಿದೆಯಾ?
ಹೌದು ಸುಂದರಿ.
ಪಾರ್ಥನ ಕುವರ ರಣಧೀರ, ಪಂಥವ ಬಿಡು ನೀ ಪ್ರಾಣೇಶ್ವರ. ಗುಣವಂತ ಓ ಮತಿವಂತ, ಗುಣವಂತ ಬಿಡು ಪಂಥ.